ಹಾಯ್ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಸೊಗಸಾದ ಕ್ಯಾಪ್ಸಿಕಮ್ ರೊಟ್ಟಿಯನ್ನು ತೋರಿಸ್ತಾ ಇದ್ದೀನಿ. ಕೇವಲ 10 ನಿಮಿಷದಲ್ಲಿ ನೀವು ಇದನ್ನು ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಬನ್ನಿ ಈಗ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ನೋಟಿಫಿಕೇಶನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ ಒಂದು ಕ್ಯಾಪ್ಸಿಕಮ್ ತಗೊಂಡಿದ್ದೇನೆ. ಇದನ್ನು ಫಸ್ಟ್ ಚೆನ್ನಾಗಿ ತೊಳೆದ್ಬಿಟ್ಟು ನಂತರ ಈ ರೀತಿ ಕಟ್ ಮಾಡಿ ಅದರ ನೋಡಿ ಬೀಜವನ್ನೆಲ್ಲ ಈ ರೀತಿ. ನಂತರ ಇದನ್ನು ನೀವು ಸಣ್ಣದಾಗಿ ಉದ್ದಕ್ಕೆ ಹೆಚ್ಚಿಕೊಳ್ಬೋದು ಅಥವಾ ಈ ರೀತಿ ತುರಿಬೋದು. ತುರಿದಾದ್ಮೇಲೆ ಈ ರೀತಿ ಸ್ವಲ್ಪ ದೊಡ್ಡ ದೊಡ್ಡ ತುಂಡುಗಳು ಇದ್ರೆ ಅದನ್ನು ಈ ರೀತಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಬೌಲ್ ತಗೊಂಡು ಈ ತುರಿದಿರುವಂತಹ ಕ್ಯಾಪ್ಸಿಕಮ್ ಅಥವಾ ದಪ್ಪ ಮೆಣಸಿನಕಾಯಿಯನ್ನು ಹಾಕೊಳ್ಳಿ. ಇದಕ್ಕೆ ಉದ್ದಕ್ಕೆ ಹೆಚ್ಚಿರುವಂತಹ ಒಂದು ಈರುಳ್ಳಿಯನ್ನು ಸೇರಿಸ್ಕೊಳ್ಳಿ. ನಂತರ ಅರ್ಧ ಟೀ ಚಮಚ ಜೀರಿಗೆ ಸೇರಿಸ್ಕೊಳ್ಳಿ. ಇದಕ್ಕೀಗ ಮುಖ್ಯವಾಗಿ ಬೇಕಾಗಿರುವಂಥದ್ದು ರವೆ. ಚಿರೋಟಿ ರವೆಯನ್ನು ನಾನು ಉಪಯೋಗಿಸ್ಕೊಳ್ತಾ ಇದ್ದೀನಿ. 1 ಕಪ್ನಷ್ಟು ಚಿರೋಟಿ ರವೆ. ಇದಕ್ಕೆ ನೀವು ಬೇಕಾದರೆ ಬೇರೆ ಹಿಟ್ಟುಗಳನ್ನು ಹಾಕೋಬಹುದು. ನಾನಿಲ್ಲಿ ಕೇವಲ ಚಿರೋಟಿ ರವೆಯನ್ನು ಮಾತ್ರ ಉಪಯೋಗಿಸ್ತಾ ಇದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಅರ್ಧ ಟೀ ಚಮಚದಷ್ಟು ಹಾಕಿದ್ದೀನಿ. 1 ಟೀ ಚಮಚದಷ್ಟು ಬಿಳಿ ಎಳ್ಳು ಹಾಕಿದ್ದೀನಿ. ಎಳ್ಳನ್ನು ಬೇಕಾದರೆ ನೀವು ಹುರಿದು ಕೂಡ ಹಾಕಬಹುದು. ನಾನು ಹಸಿಯಾಗಿಯೇ ಹಾಕಿದ್ದೀನಿ. ಆಮೇಲೆ ಚೆನ್ನಾಗಿ ಇದನ್ನ ಕೈಯಲ್ಲಿ ಕಲಸ್ಕೊಳ್ಳಿ. ಈ ರೀತಿ ಕಲಸ್ಕೊಳ್ಳುವಾಗ ನಾವು ದಪ್ಪ ಮೆಣಸಿನಕಾಯಿಯನ್ನ ಮೊದಲೇ ತುರಿದ್ಬಿಟ್ಟು ಹಾಕಿರೋದ್ರಿಂದ ಅದರಲ್ಲಿ ನೀರಿನ ಅಂಶ ಇರುತ್ತೆ. ತುಂಬ ಅದು ನೀರು ಬಿಟ್ಕೊಂಡಿದೆ. ಅದೇ ನೀರು ಇದಕ್ಕೆ ಸಾಕಾಗುತ್ತೆ. ಅಕಸ್ಮಾತ್ ನೀರೇನಾದರೂ ಕಮ್ಮಿ ಆದರೆ ಬೇಕಾದರೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ರೊಟ್ಟಿಗೆ ನಾವು ಹಿಟ್ಟು ಕಲಸ್ತೀವಲ್ವ, ಅದೇ ಹಿಟ್ಟಿನ ಹದಕ್ಕೆ ಕಲಸ್ಕೊಳ್ಳಿ. ಹಿಟ್ಟು ಕಲಸಿ ರೆಡಿಯಾದ ನಂತರ ಇದನ್ನ ಒಂದು 5 ನಿಮಿಷ ಹಾಗೇನೆ ಮುಚ್ಚಳ ಮುಚ್ಚಿ ಇಡಿ. ಸ್ವಲ್ಪ ಹೊತ್ತು ಹಿಟ್ಟು ನೆನೆಯಲಿ. ನಂತರ ಇದರಿಂದ ರೊಟ್ಟಿ ಮಾಡ್ಕೊಳ್ಳೋಣ. ರೊಟ್ಟಿ ತಟ್ಟುವಾಗ ನಿಮ್ಮ ಹತ್ರ ಬಾಳೆ ಎಲೆ ಇದ್ರೆ ಅದನ್ನ ಉಪಯೋಗಿಸ್ಕೊಳ್ಳಿ. ಅದಿಲ್ಲ ಅಂದ್ರೆ ಈ ರೀತಿಯ ಶೀಟ್ ಇದ್ರೆ ಅದನ್ನ ಉಪಯೋಗಿಸ್ಕೊಳ್ಳಿ. ಇದು ಇಲ್ಲ ಅಂದ್ರೆ ಎಣ್ಣೆಯ ಒಂದು ಪ್ಲಾಸ್ಟಿಕ್ ಹಾಳೆ ಬರುತ್ತಲ್ವ, ಅದರಲ್ಲಿ ನೀವು ಕೂಡ ಮಾಡ್ಕೊಳ್ಬೋದು. ಈಗ ಈ ಹಾಳೆಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ನಂತರ ರೊಟ್ಟಿ ಹಿಟ್ಟಲ್ಲಿ ಒಂದು ಉಂಡೆಯಷ್ಟು ತಗೊಂಡು ಈ ರೀತಿ ಇದನ್ನ ತಟ್ಟುತ್ತಾ ಹೋಗ್ಬೇಕು. ನಾವು ಮಾಮೂಲಾಗಿ ಅಕ್ಕಿ ರೊಟ್ಟಿಗೆಲ್ಲ ಯಾವ ರೀತಿ ಮಾಡ್ಕೊಳ್ತೇವೆ ಅದೇ ರೀತಿ ಈ ತರ ಇದನ್ನ ದೊಡ್ಡದಾಗಿ ಮಾಡ್ಕೊಳ್ಬೇಕು. ತುಂಬಾ ದೊಡ್ಡದು ಬೇಡ ಅಂದ್ರೆ ಸ್ವಲ್ಪ ಮೀಡಿಯಂ ಸೈಜಲ್ಲಿ ಮಾಡ್ಕೊಳ್ಬೋದು. ನಾನಿಲ್ಲಿ ತುಂಬಾ ದೊಡ್ಡ ದೊಡ್ಡ ರೊಟ್ಟಿ ಮಾಡ್ತಾ ಇಲ್ಲ, ಒಂದು ಮೀಡಿಯಂ ಸೈಜಲ್ಲಿ ರೊಟ್ಟಿ ತಟ್ಕೊಂಡಾದ್ಮೇಲೆ ಇದನ್ನ ನೋಡಿ ಕೈಯಲ್ಲಿ ಈ ರೀತಿ ತೆಗಿಲಿಕ್ಕೂ ಬರುತ್ತೆ ನೋಡಿ. ಈ ತರ ಶೀಟನ್ನ ಹಾಗೇನೆ ನಾವು ಕಾವಲಿಗೆ ಹಾಕಬೇಕು ಅಂತ ಏನಿಲ್ಲ, ಕೈಯಲ್ಲಿ ಈ ರೀತಿ ತೆಗೆದು ನಾವು ರೊಟ್ಟಿ ಕಾವಲಿಗೆ ಹಾಕ್ಬೋದು.
ರೊಟ್ಟಿ ತಟ್ಟಿದ ನಂತರ ಕಾವಲಿಯನ್ನು ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೀನಿ. ನಂತರ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ಈಗ ಈ ಒಂದು ರೊಟ್ಟಿಯನ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ನಂತರ ಮೇಲ್ಗಡೆ ಬೇಕಾದ್ರೆ ಮೇಲ್ಗಡೆ ಕೂಡ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳಿ. ಎಣ್ಣೆ ಹಾಕೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ. ಎಣ್ಣೆ ಹಾಕದೆ ಕೂಡ ಮಾಡ್ಬೋದು, ನಿಮ್ಮಿಷ್ಟ ಅದು. ಎಣ್ಣೆ ಹಾಕಿ ಮಾಡೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ, ಮತ್ತೆ ಸ್ವಲ್ಪ ಗರಿ ಗರಿಯಾಗಿ ರೋಸ್ಟ್ ಆಗಿ ಇದು ಬರುತ್ತೆ. ಎಷ್ಟು ಕಲರ್ಫುಲ್ ಆಗಿ ಕಾಣ್ತಾ ಇದೆ ಅಂತ ನೋಡ್ಬೋದು. ದಪ್ಪ ಮೆಣಸಿನಕಾಯಿಯನ್ನ ನಾವು ತುರಿದು ಹಾಕಿರೋದ್ರಿಂದ ಆ ಕಲರ್ ಎಲ್ಲ ಅದರಲ್ಲಿ ಬಿಟ್ಕೊಂಡು ತುಂಬಾ ಚೆನ್ನಾಗಿ ಕಲರ್ಫುಲ್ ಆಗಿ ಬಂದಿದೆ ರೊಟ್ಟಿ. ಹಾಗೇನೆ ತುಂಬಾ ಗರಿ ಗರಿಯಾಗಿ ಬಂದಿದೆ ಕೂಡ. ಹಾಗೇನೆ ಈರುಳ್ಳಿಯನ್ನ ಕಟ್ ಮಾಡುವಾಗ ಉದ್ದಕ್ಕೆ ಈ ರೀತಿ ಕಟ್ ಮಾಡಿ ತುಂಬಾನೇ ಚೆನ್ನಾಗಿರುತ್ತೆ. ಖಂಡಿತ ನೀವು ಈ ರೀತಿ ಒಂದ್ಸತಿ ರೊಟ್ಟಿ ಟ್ರೈ ಮಾಡಿ, ತುಂಬಾ ರುಚಿಯಾದ ಒಂದು ರವೆ ರೊಟ್ಟಿ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.